Hello friends, welcome to cooking zone. ಈ ದಿನ ನಮಗೆ ರುಚಿಕರವಾದ ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಹಬ್ಬಕ್ಕೆ ನೀವು ಹಣ್ಣುಗಳನ್ನ ಹೆಚ್ಚಾಗಿ ತಂದು ಇಟ್ಕೊಂಡಿರ್ತೀರಾ. ಆ ಹಣ್ಣುಗಳಿಂದ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಕಸ್ಟರ್ಡ್ ಫ್ರೂಟ್ ಸಲಾಡ್ ಮಾಡೋದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ಹಾಲು, ಹಾಲನ್ನು ನಾನು ಮೊದಲೇ ಕಾಯಿಸಿ ಇಟ್ಕೊಂಡಿದ್ದೀನಿ, ಸಕ್ಕರೆ, ಕಸ್ಟರ್ಡ್ ಪೌಡರು. ನಾನಿಲ್ಲಿ ವೆನಿಲಾ ಫ್ಲೇವರ್ ಅನ್ನ ತಗೊಂಡಿದ್ದೀನಿ. ಇದರಲ್ಲಿ ನಿಮಗೆ ಇಷ್ಟ ಆಗುವಂತ ಬೇರೆ ಫ್ಲೇವರ್ಸು ಸಿಗತ್ತೆ, ಬೇಕಿದ್ರೆ ತಗೋಬಹುದು. ಮೊದಲಿಗೆ ಹಾಲನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ನಾವು ನಾಲ್ಕು ಸ್ಪೂನ್ ಸಕ್ಕರೆ ಅಷ್ಟನ್ನ ಹಾಕೊಳ್ಳೋಣ. ಒಂದ್ಸಾರಿ ಎಲ್ಲವನ್ನ ಕಲ್ಸ್ಕೊಳ್ಳೋಣ. ಸಕ್ಕರೆ ಕರಗಿದ ನಂತರ, ಹಾಲು ಸ್ವಲ್ಪ ಬಿಸಿ ಆದ ನಂತರ ನಾವು ಕಸ್ಟರ್ಡ್ ಪೌಡರ್ ಅನ್ನ ಗಂಟಿಲ್ಲದ ಹಾಗೆ ಕಲ್ಸ್ಕೊಳ್ಳೋಣ. ಇದನ್ನ ಕಲ್ಸ್ಕೊಳ್ಳೋದಿಕ್ಕೆ ನಾವು ತಣ್ಣಗಿರುವಂತಹ ಹಾಲನ್ನ ಹಾಕೊಳ್ಳೋಣ. ಗಂಟುಗಳಿಲ್ಲದ ಹಾಗೆ ಕಲ್ಸ್ಕೊಳ್ಳೋಣ. ಕಸ್ಟರ್ಡ್ ಮಿಕ್ಸರ್ ಅನ್ನ ನಾವು ಹಾಕಿದ ನಂತರ ಕೈಯನ್ನ ಬಿಡದೆ ಆಡಿಸ್ತಾ ಇರ್ಬೇಕಾಗುತ್ತೆ. ಗಟ್ಟಿ ಆಗುವಾಗ ಅದು ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಆದ್ರಿಂದ ನಾವು ಬಿಡದೆ ಕೈ ಆಡಿಸ್ಬೇಕು. ಹೀಗೆ ಕೈ ಆಡಿಸ್ತಾ ಇರ್ಬೇಕು. ಅದು ಸ್ವಲ್ಪ ಗಟ್ಟಿ ಆಗುವವರೆಗೂ ನಾವು ಕೈ ಆಡಿಸ್ಕೊಳ್ಳೋಣ. ಈಗ ಕಸ್ಟರ್ಡ್ ರೆಡಿಯಾಗಿದೆ. ಇದು ರೂಮ್ ಟೆಂಪರೇಚರ್ಗೆ ಬರೋ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ರೆ ಸಾಕಾಗುತ್ತೆ. ಈಗ ನಾವು ಸ್ಟವ್ ಅನ್ನ ಆಫ್ ಮಾಡಿಕೊಂಡು ಪಾತ್ರೆಯನ್ನ ಕೆಳಗಡೆ ಇಟ್ಕೊಳ್ಳೋಣ. ಇದು ತಣ್ಣಗಾಗ್ಲಿಕ್ಕೆ ಬಿಡೋಣ. ಕಸ್ಟರ್ಡ್ ಮಿಕ್ಸ್ಚರ್ ಈಗ ಪೂರ್ತಿ ತಣ್ಣಗೆ ಆಗಿದೆ. ಈ ರೀತಿ ತಣ್ಣಗೆ ಆದ ನಂತರ ನೀವು ಫ್ರೂಟ್ಸ್ ಅನ್ನ ಕಟ್ ಮಾಡಿ ಇಟ್ಕೋಬೇಕು. ನಾನು ಇಲ್ಲಿ ಆಪಲ್ ಅನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಾಳೆಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಡ್ರೈ ಫ್ರೂಟ್ಸ್ ಅನ್ನ ತಗೊಂಡಿದ್ದೀನಿ. ಇದರ ಜೊತೆಗೆ ನೀವು ಬೇರೆ ಹಣ್ಣುಗಳನ್ನ ಬೇಕಾದ್ರೂ ಹಾಕ್ಬೋದು, ಆದ್ರೆ ಹಣ್ಣುಗಳು ಹುಳಿ ಇರಬಾರ್ದು. ಈಗ ನಾವು ಕಟ್ ಮಾಡಿರೋಂಥ ಬಾಳೆಹಣ್ಣನ್ನ ಹಾಕೊಳ್ಳೋಣ, ಡ್ರೈ ಫ್ರೂಟ್ಸ್ ಅನ್ನ ಹಾಕೊಳ್ಳೋಣ. ಈಗ ಇದಕ್ಕೆ ಕಸ್ಟರ್ಡ್ ಅನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಹಣ್ಣುಗಳನ್ನ ನಾವು ಕಸ್ಟರ್ಡ್ಗೆ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನೀವು ದಾಳಿಂಬೆಯನ್ನ ಸರ್ವ್ ಮಾಡುವಾಗ ಮಾತ್ರ ಹಾಕೊಂಡು ಸರ್ವ್ ಮಾಡ್ಬೇಕಾಗುತ್ತೆ. ಮೊದಲೇ ಹಾಕಿ ಇಟ್ರೆ ದಾಳಿಂಬೆ ಹಣ್ಣು ತಿನ್ನೋದಕ್ಕೆ ಸ್ವಲ್ಪ ಕಹಿ ಬರುತ್ತೆ. ಆದ್ರೆ ನೀವು ಸರ್ವ್ ಮಾಡುವಾಗ ದಾಳಿಂಬೆ ಹಣ್ಣನ್ನ ಮಿಕ್ಸ್ ಮಾಡ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ಈಗ ನಾವು ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೀವು ಇದನ್ನ ಫ್ರಿಜ್ ನಲ್ಲಿ ಬೇಕಾದ್ರೂ ಇಟ್ಕೊಂಡು ಸ್ವಲ್ಪ ಸೆಟ್ ಆದ ನಂತರ ತಿನ್ಬೋದು, ಅಥವಾ ಹಾಗೆ ಬೇಕಾದ್ರೂ ಕೂಡ ತಿನ್ಬೋದು. ನಿಮ್ಗೆ ಇಷ್ಟವಾದ ಫ್ಲೇವರ್ನ ಐಸ್ ಕ್ರೀಮ್ ಅನ್ನ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಬಹಳ ರುಚಿಯಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆನಾದ್ರೂ ಟ್ರೈ ಮಾಡಿ.
ಮೇಲ್ಗಡೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಅನ್ನ ಗಾರ್ನಿಷ್ ಮಾಡ್ಕೊಳ್ಳೋಣ. ಈಗ ರುಚಿಕರವಾದ ಕಸ್ಟರ್ಡ್ ಸಲಾಡ್ ಫ್ರೂಟ್ ಸಲಾಡ್ ರೆಡಿಯಾಗಿದೆ. ಮಕ್ಕಳಿಗೆ ಈ ಫ್ರೂಟ್ ಸಲಾಡ್ ತುಂಬಾ ಇಷ್ಟ ಆಗುತ್ತೆ. ಒಮ್ಮೆನಾದ್ರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.